ಹೇ ಭೂಮಾತೆ, ನಿನ್ನ ಅಪಾರವಾದ ಮಹಿಮೆ ಬಹುದೊಡ್ಡದು ತಾಯಿ. ಸಕಲ ಜೀವರಾಶಿಗಳಿಗೆ ಆಹಾರ ದಾಸರಾಗಿ ಕಾಪಾಡುತ್ತಿರುವ ಈ ನಿನ್ನ ಮಡಿಲ ಮಕ್ಕಳನ್ನು ಕಾಪಾಡುತ್ತಾರೆ. ಈ ನಮ್ಮ 20 ಎಕರೆ ಭೂಮಿ ಈ ಊರಿನ ಧನಿಕ ಧರ್ಮರಾಜನ ಕೈವಶವಾಗಿತ್ತು. ನಾನು ಅವನಿಂದ ಮರಳಿ ಪಡೆಯಲು ಪಟ್ಟಿರುವಂತಹ ಕಷ್ಟ ಅಷ್ಟಿಷ್ಟಲ್ಲ. ಈ ಭೂಮಿಗಾಗಿ ನಾವೀಗ ಬಾವಿಯನ್ನು ತೋಡಿಸಿದ್ದೇವೆ. ಆ ಗಂಗಾಮಾತೆಯ ಆಶೀರ್ವಾದದಿಂದ ಉತ್ತಮವಾಗಿ ನೀರು ಕೂಡ ದೊರಕಿದೆ. ಅದಕ್ಕಾಗಿಯೇ ನಾವು ಈ ದಿನ ಗಂಗಾಮಾತೆಯ ಪೂಜೆಯನ್ನು ಆರಂಭಿಸಿದ್ದೇವೆ ಅಲ್ಲವೇ?
ನಮಸ್ಕಾರ ಶಿವಣ್ಣ.
ಸರಿಯಾದ ಸಮಯಕ್ಕೆ ಬಂದಿದೆ.
ಶಿವಣ್ಣ, ನಿಜವಾಗಲೂ ನೀನು ಅದೃಷ್ಟವಂತ. ಏಕೆಂದರೆ ಗಂಗಾಮಾತೆಯೇ ಉದ್ಭವಿಸಿಬಿಟ್ಟಿದ್ದಾರೆ. ಆ ದೇವರ ದಯೆ ನಿನ್ನ ಮೇಲೆ ಐತಿ. ಆದರೆ ಈ ಊರಾಗ ಶ್ರೀಮಂತನಾಗಿ ಮೆರೆಯುತ್ತಿರುವ ಆ ಧನಿಕ ಧರ್ಮರಾಜನ ಕೈಯೊಳಗ ಯಾರ ಯಾರ ಹೊಲ ಮನೆ ಆಸ್ತಿ ಅವನ ಕೈ ಸೇರ್ಯಾವ, ಅವು ಯಾರಿಗೂ ಒಳ್ಳೆ ಸಿಕ್ಕಿಲ್ಲ. ಅವನ ಬಡ್ಡಿ ಸಾಲದಾಗ ಸಿಕ್ಕೊಂಡು ಈವರೆಗೂ ನಮಗೆ ಮಲಗೋಕೆ ಮನೆ ಇಲ್ಲ, ಬಳಿಕ ಬಿತ್ತುವುದಕ್ಕೆ ಹೊಲನೂ ಇಲ್ಲ ಶಿವಣ್ಣ, ಹೊಲ ಇಲ್ಲ.
ಕಾಳಿಂಗ, ಮತ್ತೆ ಈ ಭೂಮಿ ಅಷ್ಟು ಸುಲಭವಾಗಿ ನನ್ನ ಕೈಗೆ ಸೇರಿದೆ ಎಂದು ತಿಳಿದುಕೊಂಡಿರುವೇನು? ಆ ಧನಿಕ ಮಾಡುವ ಪ್ರತಿಯೊಂದು ಕೆಟ್ಟ ಕೃತಿಗಳನ್ನು ನನ್ನ ಪುಟದಲ್ಲಿ ಬರೆದುಕೊಂಡಿದ್ದೇನೆ. ಅದಕ್ಕಾಗಿಯೇ ನನಗೆ ಸ್ವಲ್ಪ ಬಾಗಿ ನಡೆಯುತ್ತಾನೆ ಆ ಧನಿಕ. ಬಡವರ ಮೇಲೆ ಮಾಡುವ ದೌರ್ಜನ್ಯವನ್ನು ನಾನೆಂದೂ ಸಹಿಸುವುದಿಲ್ಲ. ನಿಮ್ಮೆಲ್ಲರಿಗೂ ನ್ಯಾಯ ದೊರಕುವಂತೆ ನಾನು ಮಾಡೇ ಮಾಡುತ್ತೇನೆ.
ಅಣ್ಣ, ಯಾಕಣ್ಣ ಆ ಧನಿಕರ ಸಹವಾಸ ನಮಗೆ ಯಾಕೆ ಬೇಕು? ಅವರ ಕೆಟ್ಟ ಕೃತಿಗೆ ನೀನು ಬಲಿ ಆಗ್ಬೇಡ ಅಣ್ಣ. ಯಾಕಂದ್ರೆ ಅವರು ಈ ಊರಿಗೆ ಹುಲಿ ಇದ್ದ ಹಾಗೆ.
ಅಲ್ಲಮ್ಮ ಜ್ಯೋತಿ, ಅವನು ಈ ರೀತಿ ಮಾಡಿದ್ದು ಸರಿಯೇ? ನೀನೇ ಹೇಳು.
ನಿಜ, ನಿನ್ನ ಮಾತಿನ ನಿಜ. ಆದ್ರೆ ಹೋಗ್ಲಿ ಬಿಡು, ಅಂಥವರ ಸಹವಾಸ ನಮಗೆ ಯಾಕೆ ಬೇಕು? ಆ ದೇವರ ದಯದಿಂದ ಹೇಗೂ ಆ ಭೂಮಿ ತಾಯಿ ನಮ್ಮ ಕೈ ಸೇರ್ತಲ್ಲ ಅಂದ್ಮೇಲೆ ಆ ದುಷ್ಟರ ಸಹವಾಸ ನಮಗೆ ಬೇಡ ಅಣ್ಣ, ನಮಗೆ ಬೇಡ.
ಬೇಕಮ್ಮ, ಎಲ್ಲರ ಹಿತಾಸಕ್ತಿಯೂ ಬೇಕು. ಆ ಧನಿಕ ಮಾಡುವ ದಬ್ಬಾಳಿಕೆಯಿಂದಲೇ ಈ ಕಾಳಿಂಗ ತನ್ನ ತಂದೆ ತಾಯಿಗಳನ್ನು ಕಳೆದುಕೊಂಡು ಅನಾಥನಾಗಿ ಅಲೆದಾಡುತ್ತಾನೆ. ಅವನ ಬಗ್ಗೆ ನಿನಗಿನ್ನು ಏನು ಗೊತ್ತಿಲ್ಲಮ್ಮ, ನಿನಗೇನು ಗೊತ್ತಿಲ್ಲ.
ಹೋಗಲಿ ಬಿಡು ಶಿವಣ್ಣ, ಪಾಪ ತಿಳಿಯಲಾರದ ತಂಗಿ ಎದುರು ಏನೋ ಮಾತನಾಡುತ್ತೆ, ಹೋಗ್ಲಿ ಬಿಡು. ಅಂತೂ ಶ್ರಮಪಟ್ಟು ಹೊಲದಲ್ಲಿ ಬಾವಿಯನ್ನು ತೆಗೆಸಿದೆ, ನಿನ್ನ ತಮ್ಮನನ್ನು ಓದಿಸಿ ವಿದ್ಯಾವಂತನನ್ನಾಗಿ ಮಾಡಿದೆ. ಇನ್ನು ನಿನ್ನ ತಮ್ಮ ನೌಕರಿ ಸೇರಿದರೆ ನೀನು ಕೂಡ ಕುಬೇರನಲ್ಲವೇ?
ಆ ಕುಬೇರನ ಪಟ್ಟ ನನಗೇಕೆ ಕಾಳಿಂಗ? ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೇನೆ ಅಷ್ಟೇ, ಅದಕ್ಕಿಂತ ಬೇರೆ ಏನಿಲ್ಲ.
ನಿಜ.
ಆದರೆ ನನ್ನ ತಮ್ಮ ರಮೇಶ ಈ ವರ್ಷವೇನಾದರೂ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆದರೆ ನಿಮ್ಮೆಲ್ಲರಿಗೆ ಸಿಹಿ ಹಂಚುತ್ತೀನಿ. ಅಷ್ಟೇ ಅಲ್ಲ, ಈ ನನ್ನ ಮುದ್ದಿನ ತಂಗಿಯ ಕಂಕಣ ಬಲ ಕೂಡಿ ಬಂತು ಅಂದ್ರೆ ಇಡೀ ಊರಿಗೆ ಸಿಹಿ ಊಟವನ್ನು ಹಾಕಿಸಿಬಿಡುತ್ತೀನಿ.
ಅಯ್ಯೋ ಅಣ್ಣ, ಸಾಕ್ ಮಾಡಿ ನಿನ್ನ ಮಾತನ್ನ. ನೋಡ್ತಾ ಇರು, ರಮೇಶಣ್ಣ ಖಂಡಿತವಾಗ್ಲೂ ಪರೀಕ್ಷೆಯಲ್ಲಿ ಪಾಸ್ ಆಗೇ ಆಗ್ತಾನೆ. ಫೇಲ್ ಎಂಬ ಶಬ್ದ ಅವನ ಜೀವನದಲ್ಲಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ನೀನೀಗ ನನ್ನ ಮದುವೆ ವಿಷಯವನ್ನ ಮಾತಾಡ್ತಾ ಇದೆಯಲ್ಲ, ಇದು ಶುದ್ಧ ತಪ್ಪು.
ಶಿವಣ್ಣ, ನಿಜವಾಗಲೂ ನೀನು ಅದೃಷ್ಟವಂತ. ಏಕೆಂದರೆ ತೋಟದಲ್ಲೊಂದು ಅರಳಿ ನಿಂತ ಸಂಪಿಗೆ ಹೂವಿನಂತೆ ನಿನ್ನ ಮನೆಯಲ್ಲೊಂದು ಬೆಳೆದು ನಿಂತಿದೆ ನಿನ್ನ ಮುದ್ದು ತಂಗಿ ಜ್ಯೋತಿ. ಮನುಷ್ಯನಿಗೆ ಆಸರ ಬೇಸರ ಸಹಜ, ಆದರೆ ಅದನ್ನು ಸಮಭಾಗಿಯಾಗಿ ಹಂಚಿಕೊಂಡು ಹೋಗಲು ನಿನಗೊಂದು ನಿಜ ಜೀವ ಇದೆ. ಆದರೆ ನನ್ನಂತ ಅನಾಥನು ನೀನಲ್ಲ, ನನ್ನಂತ ನತದೃಷ್ಟನು ನೀನಲ್ಲ ಶಿವಣ್ಣ, ನತದೃಷ್ಟ ನೀನಲ್ಲ.
ಕಾಳಿಂಗ, ಕಾಳಿಂಗ, ಏಕೆ ಮುನಿಸಿಕೊಂಡು ಮಾತನಾಡುತ್ತಿರುವೆ? ನೋಡು, ನಿನ್ನ ಜೀವನದ ಸಂಪೂರ್ಣ ಇತಿಹಾಸ ನನಗೆ ಗೊತ್ತು. ಪಾಪ, ಏನು ಅರಿಯದ ನಿನ್ನ ಮುಗ್ಧ ತಂದೆ ತಾಯಿಗಳು ಆ ಧನಿಕನ ಕೆಟ್ಟ ಕೃತಿಗೆ ಸಿಲುಕಿ ಒಂದೇ ಒಂದು ಹೇಟಿಗೆ ಆಹುತಿಯಾಗಬೇಕಾಯಿತು. ಅವರ ವಿಧಿ ಬರಹ ಆಗಿತ್ತೇನೋ ಆಯ್ತು. ಹಾಗಂತ ನೀನು ಎಷ್ಟು ದಿನ ದುಃಖಿಸ್ತೀಯ? ಏಕೆ ನಾನಿಲ್ಲವೇ? ನನ್ನ ಮನೆಯಿಲ್ಲವೇ? ಕಾಳಿಂಗ, ಮನುಷ್ಯನಿಗೆ ದುಃಖ ಒತ್ತಿ ಒತ್ತಿ ಬರುವಾಗ ಸಂತೈಕೆಯ ಮಾತುಗಳನ್ನು ಹೇಳಬಹುದೇ ವಿನಃ ಒಬ್ಬರ ದುಃಖವನ್ನು ಒಬ್ಬರು ತೆಗೆದುಕೊಳ್ಳಲು ಈ ಪ್ರಪಂಚದಲ್ಲಿ ಯಾರಿಂದಲೂ ಸಾಧ್ಯವಿಲ್ಲ ಕಾಳಿಂಗ.
ಅಣ್ಣ, ಯಾಕಣ್ಣ ನೀವಿಬ್ಬರು ಮಾತಾಡೋದನ್ನ ನೋಡಿದ್ರೆ ನನಗೇನೋ ಒಂದು ಮಾತು ಅರ್ಥವಾಗ್ತಾ ಇಲ್ಲ. ಆದ್ರೆ ಕಾಳಿಂಗಣ್ಣ ಏನೋ ಒಂಥರ ಮಾತಾಡ್ತಾ ಇದ್ದಾನೆ. ಅವನ ದುಃಖ ಉಮ್ಮಳಿಸಿ ಬರೋದನ್ನ ನೋಡಿದ್ರೆ ಅವನ ಜೀವನದಲ್ಲಿ ಅದ್ಯಾವುದೋ ದುರಂತದ ಘಟನೆ ನಡೆದಿದೆ ಅಂತ ಕಾಣಿಸುತ್ತೆ. ಯಾಕಣ್ಣ, ಈಗಂಥದ್ದೇನಾಗಿದೆ?
ಏನಿಲ್ಲ ಬಿಡು ಜ್ಯೋತಿ, ಒಬ್ಬ ಮಾನವನಿಗಿರಬೇಕು ಕಷ್ಟ ಸುಖ, ಅದು ನನ್ನ ಜೀವನದಲ್ಲೂ ಇದೆ. ಏನೋ ಮನಸ್ಸಿಗೆ ಬೇಜಾರಾದಾಗ ವ್ಯಥೆ ಪಡುವುದು ನನಗೆ ರೂಢಿಯಾಗಿ ಬಿಟ್ಟಿದೆ ಅಮ್ಮ, ರೂಢಿಯಾಗಿ ಬಿಟ್ಟಿದೆ.
ಜ್ಯೋತಿ, ಈ ಕಾಳಿಂಗ ಎಷ್ಟು ಬೆಳೆದು ದೊಡ್ಡವನಾಗಬೇಕಾದರೆ ಇವನ ತಂದೆ ತಾಯಿಯ ಆರೈಕೆಯಿಂದಲೂ ಅಲ್ಲ, ಬಂಧು ಬಳಗದವರ ಸಹಾಯ ಸಹಕಾರದಿಂದಲೂ ಅಲ್ಲ. ಕಾಡಿನಲ್ಲೊಂದು ಆಲದ ಮರ ಹುಟ್ಟಿ ಪಶು ಪಕ್ಷಿಗಳಿಗೆ ಆಶ್ರಯವಾದಂತೆ ಇವನದೂ ಒಂದು ಜೀವನವಮ್ಮ, ಇವನದೂ ಒಂದು ಜೀವನ.
ಹಾಗಾದ್ರೆ ಅಣ್ಣ, ಕಾಳಿಂಗಣ್ಣ ಈ ಸ್ಥಿತಿಗೆ ಬರೋದಕ್ಕೆ ಕಾರಣ?
ಮತ್ಯಾವ ಕಾರಣ?
ಈ ಊರಿನಲ್ಲಿ ಯಮರಾಜನಂತೆ ನೀತಿ ತಪ್ಪಿ ಸೊಕ್ಕಿನಿಂದ ಮೆರೆಯುತ್ತಿರುವ ಆ ಧನಿಕ ಧರ್ಮರಾಜನ ನನ್ನ ಎತ್ತ ಮಾತ ಪಿತರ ಪ್ರಾಣವನ್ನು ತೆಗೆಯುವುದಲ್ಲದೆ ನನ್ನ ಆಸ್ತಿ ಪಾಸ್ತಿಯನ್ನೆಲ್ಲ ತನ್ನ ಕೈವಶ ಮಾಡಿಕೊಂಡು ಬಿಟ್ಟನಮ್ಮ. ನನ್ನ ತಾಯಿ ಹೃದಯ ವೇದನೆಯಿಂದ ಬಳಲುವುದನ್ನು ನೋಡಲಾರದೆ, ನನ್ನ ತಂದೆ ಬಡತನದ ಬೇಗೆಯಲ್ಲಿ ಬಿದ್ದು ಬಳಲಾರದೆ ನೇಣು ಹಾಕಿಕೊಂಡು ಪ್ರಾಣ ಬಿಟ್ಟನಮ್ಮ. ಆ ನೋಟವನ್ನು ನೋಡಿದ ತಕ್ಷಣವೇ ನನ್ನ ತಾಯಿ ರಕ್ತ ಕಾರಿಕೊಂಡು ಪ್ರಾಣ ಬಿಟ್ಟಳಮ್ಮ, ಪ್ರಾಣ ಬಿಟ್ಟಳ. ಅಂದಿನಿಂದ ನಾನು ಅನಾಥನಾದನಮ್ಮ, ಅನಾಥನಾದೆ.
ಅಳಬೇಡ ಕಾಳಿಂಗ, ಅಳಬೇಡ. ಬೇಡುಂಬ ಬಾಯಿ ನಾಡೆಲ್ಲ ಕಂಡಿತು ಎನ್ನುವ ಹಾಗೆ, ಬೇಡುಂಬ ಬಾಯಿ ನಾಡೆಲ್ಲ ಕಂಡಿತು ಎನ್ನುವ ಹಾಗೆ ಆ ದೇವರ ಮೇಲೆ ಭಾರ ಹಾಕಿ ನಮ್ಮ ಕರ್ತವ್ಯವನ್ನು ನಾವು ಮಾಡಬೇಕು. ಅದೇ ಛಲ, ಅದೇ ಬಲ. ಅಂತ ಛಲವಂತ ನೀನಿದ್ದೀಯ ಕಾಳಿಂಗ. ಈ ಕಲಿಯುಗದ ಕಾಲಚಕ್ರ ತಿರುಗಿದಾಗ ಒಂದಿಲ್ಲ ಒಂದು ದಿನ ಬಲದ ರೇಖೆ ನಮ್ಮ ಹಿಂದೆ ಬಂದೇ ಬರುತ್ತದೆ ಎನ್ನುವುದು ನನಗೆ ವಿಶ್ವಾಸವಿದೆ. ಯಾವುದಕ್ಕೂ ಚಿಂತಿಸಬೇಡ, ನಾನಿರುವವರೆಗೂ ನೀನು ಧೈರ್ಯವಾಗಿರು.
ಅಣ್ಣ, ನನಗಿರುವುದು ಒಂದೇ ಒಂದು ದೊಡ್ಡ ಚಿಂತೆ. ಆ ಚಿಂತೆ ಏನೆಂದರೆ ನನ್ನ ವಂಶವನ್ನೇ ನರಕ ಗುಂಡದಲ್ಲಿ ನೂಕಿ ಅಷ್ಟ ಐಶ್ವರ್ಯದ ಅಧಿಪತಿಯಾಗಿ ಸ್ವರ್ಗ ಸಿಂಹಾಸವನ್ನೇರಿ ಕುಳಿತ ಆ ಧನಿಕ ಧರ್ಮರಾಜನ ರುಂಡ ಚಂಡಾಡುವ ತನಕ ನನ್ನ ಆತ್ಮಕ್ಕೆ ನಿದ್ರೆ ಇಲ್ಲ, ನೀರಡಿಕೆ ಇಲ್ಲ. ನಿಂತರೂ ಅದೇ ಚಿಂತೆ, ನಿಂತರೂ ಅದೇ ಚಿಂತೆ. ಈ ಚಿಂತೆಯಿಂದ ದೂರ ಆಗಬೇಕಾದರೆ ಕಾಲವೇ ಮಿಂಚಬೇಕು ಶಿವಣ್ಣ, ಕಾಲವೇ ಮಿಂಚಬೇಕು.
ಹೌದಣ್ಣ.
ಕಾಳಿಂಗ, ಈ ಕಲಿಯುಗ ಬಹಳಷ್ಟು ಕೆಟ್ಟು ಹೋಗಿದೆ. ಆ ಪರಮಾತ್ಮ ನಮ್ಮೆಲ್ಲರನ್ನೂ ತನ್ನ ಇಚ್ಛೆಗೆ ತಕ್ಕಂತೆ ಆಡಿಸುತ್ತಿದ್ದಾನೆ. ಆದರೆ ಕುಣಿಯುವಾಗ ತಾಳ ತಪ್ಪಿ ನೆಲಕ್ಕೆ ಬಿದ್ದರೆ ನೀಟಾದ ಟೊಂಕ ಮುರಿಯುವುದು ಕುಣಿಯುವವನದೇ ಹೊರತು ನೋಡುತ್ತಾ ಕುಳಿತುಕೊಳ್ಳುವವರದಲ್ಲ. ಎಣ್ಣೆ ಇರುವ ತನಕ ದೀಪ ಉರಿಯುತ್ತದೆ, ಎಣ್ಣೆ ತೀರದ ಬಳಿಕ ತಾನೇ ಹಾರಿ ಹೋಗುತ್ತದೆ.
ಆ ಧರ್ಮರಾಜನ ನಂದಾದೀಪವನ್ನು ನಂದಿಸಬೇಕಾದರೆ ಈ ಕಾಳಿಂಗನೇ ಕೈ ಎತ್ತಿ ನಿಲ್ಲಬೇಕು. ಬಡವರ ಭಾಗ್ಯೋದಯದ ಬಾಳಿಗೆ ನಾನೊಂದು ಹೊಸ ದೀಪ ಹಚ್ಚಲೇಬೇಕು. ಶ್ರೀಮಂತರ ಹಟ್ಟಹಾಸಕ್ಕೆ ಸವಾಲು ಹಾಕಿ ಸೇಡಿನ ಕಿಡಿ ನಾನಾಗಬೇಕು. ಈ ಸಮಾಜದಲ್ಲಿ ಒಳ್ಳೆಯರಾಗಿ ನಟಿಸುವಂತ ಗೋಮುಖ ಚಕ್ರಗಳನ್ನು ಎದೆಬಡಿದು ಸಿಕ್ಕ ಹಾಗೆ ದಂಡಿಸುವುದೇ ಈ ಕಾಳಿಂಗನ ಕ್ರಾಂತಿ.
ಹೌದಣ್ಣ, ನೀ ಹೇಳುವ ಈ ನಿನ್ನ ಮಾತು ಖಂಡಿತವಾಗ್ಲೂ ಸತ್ಯ. ಹೆಣ್ಣಿನ ಮೇಲೆ ನಡೆದಿರುವ ಅನ್ಯಾಯ ತಡೆಗಟ್ಟಬೇಕಾದ್ರೆ ಅದು ನಿಮ್ಮಂಥವರಿಂದ ಮಾತ್ರ ಸಾಧ್ಯ. ಆ ಭಗವಂತ ಆ ಧೈರ್ಯ, ಶಕ್ತಿ, ಶೌರ್ಯ ಎಲ್ಲವೂ ನಿನಗೆ ಕೊಟ್ಟು ಕಾಪಾಡ್ಲಿ ಅಂತ ನಾನು ಕೂಡ ಆ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ತೀನಿ ಅಣ್ಣ.
ಅಂತೂ ಅಣ್ಣ ತಂಗಿ ಒಂದುಗೂಡಿ ಆ ದುಷ್ಟ ಶಕ್ತಿಯನ್ನು ಮಟ್ಟ ಹಾಕಲು ಒಂದುಗೂಡಿದಂತಾಯಿತು. ಜ್ಯೋತಿ, ಇವತ್ತು ರಕ್ಷಾಬಂಧನವಲ್ಲವೇ?
ಹೌದಣ್ಣ.
ಅದಕ್ಕಾಗಿ ನಿನ್ನ ಅಣ್ಣಂದಿರಿಗೆ ರಕ್ಷಾಬಂಧನವನ್ನು ಕಟ್ಟಮ್ಮ.
ಅಣ್ಣ, ನಾನು ಆಗ್ಲಿಂದ ಕಾಯ್ತಾ ಇದ್ದೆ, ನೀವ್ ಯಾವಾಗ ಬರ್ತೀರಿ ಅಂತ. ಬನ್ನಿ ಹಾಗಾದ್ರೆ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕೊರಳು, ದೇಹಕ್ಕೆ ನೆರಳು, ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ. ಈ ಹುಟ್ಟಿ ಬಂದ ಶುಭ ದಿನವೇ, ಈ ರಾಖಿ ಹಬ್ಬ ಬಂದಿದ್ದು.
ಹೋದವರಿಗೆಲ್ಲೋ ವರಬಿಲ್ಲು ಈ ರಾತ್ರಿ ಸ್ವಾಮಿ ಹೇಳಿದ್ದು, ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು, ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು, ಗಂಡಿಗೆ ಗೌರವದ ಗರಿಯೇರಿತು. ಮುದ್ದಾದ ನೀನು ಅಣ್ಣ ಅಣ್ಣ ಅನ್ನೋದೇ ನನಗೆ ಸುಖ, ಈ ದಾರಿನೆಲ್ಲ ನಿನಗಾಗಿ ತಾನೆ ದೀರ್ಘಾಯು ಸಾಂಗವ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ,
ಜೀವಕ್ಕೆ ಕರುಳು ಯಾವಾಗಲೆಂದು.
ದೇಹಕ್ಕೆ ನೆರಳು ಹರಸುತ್ತಿದೆ ಈ ರಕ್ಷಾ ಬಂಧನ. ಲಾ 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 ಲಾ.